ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಾ ಅಂತ ಅಂದ್ಕೊಂಡೇನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಸೊ ಇವತ್ತಿನ ಬ್ಲಾಗನ್ನು ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ್. ಹಾಗೆ ಸ್ಕಿಪ್ ಮಾಡದೆ ನನ್ನ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್ ಇವತ್ತು ನೋಡ್ರಿ ನಾನು ಊರಿಗೆ ಹೋಗ್ತಾ ಇದ್ದೀನಿ ರೀ. ಅಚಾನಕ್ಕಾಗಿ ಇವತ್ತು ಅಮ್ಮನ ಊರಿಗೆ ಹೋಗ್ತಾ ಇದ್ದೀನಿ ರೀ. ಅಮ್ಮನ ಊರಿಗೆ ಹೋಗ್ತಾ ಇದ್ದೀನಿ ರೀ ಫ್ರೆಂಡ್ಸ. ಏನೋ ಒಂದು ಸ್ವಲ್ಪ ಇದು ಇದೆ ರೀ, ಅಲ್ಲಿ ಹೋದ್ಮೇಲೆ ಹೇಳ್ತೇನೆ ರೀ ಫ್ರೆಂಡ್ಸ, ಎಲ್ಲ ಯಾಕೆ ಹೋಗ್ತಾ ಇದ್ದೀನಿ ಯಾಕಿಲ್ಲ ಅನ್ನೋದು. ಸ ಸದ್ಯಕ್ಕೆ ಏನೂ ರೀಸನ್ ಇಲ್ಲದೆ ನಾನು ಹೋಗ್ತಾ ಇದ್ದೀನಿ ರೀ. ಇದೇ ಬಟ್ ಅದನ್ನು ಹೇಳೋಕ್ಕಾಗಂಗಿಲ್ಲ ರೀ ಫ್ರೆಂಡ್ಸ, ಅಷ್ಟು ಭಾಳ ಕೆಟ್ಟ ಪರಿಸ್ಥಿತಿ ಐತ್ರಿ. ನೋಡೋಣ ರೀ ಫ್ರೆಂಡ್ಸ, ಈ ಕಡೆ ಖುಷಿನೂ ಆಗುತ್ತಾ, ಈ ಕಡೆ ದುಃಖನೂ ಆಗತ್ತೆ ರೀ. ಹೋಗಾಕನು ಹೋಗಾಕಂದ್ರೂ ಹೋದ್ಮೇಲೆ. ಹಾಂ ಸೊ ನೋಡೋಣ ರೀ ಫ್ರೆಂಡ್ಸ, ಈಗ ಹೋಗ್ತಾ ಇದ್ದೀನಿ ರೀ. ಈಗ ರೆಡಿನೂ ಆಗೀನಿ ರೀ ನಾನು. ಬೆ ರೋಜಾ ಅದೀನಿ ರೀ ಫ್ರೆಂಡ್ಸ. ಈಗ ಅದ ಬೆಳಿಗ್ಗೆ ಜಲ್ದಿ ಎದ್ದು ಒಂದು ಸ್ವಲ್ಪ ಮ್ಯಾಗಿಂದೆಲ್ಲ ಕೆಲಸ ಮಾಡ್ಕೊಂಡು ಬಂದು, ನಮ್ಮ ಮನೆಯವರು ಎದ್ದಿದ್ರು ರೀ ಜಲ್ದಿ, ಮತ್ತು ಅವರು ನಾನು ಕೂಡಿ ಮಾಡ್ಕೊಂಡು ಬಂದು ಈಗ ರೆಡಿಯಾಗಿ ಸುಮ್ಮಗನು ರೆಡಿ ಮಾಡೇನಿ ರೀ. ಈಗ ಹೋಗ್ತಾ ಇದ್ದೀನಿ ರೀ ಫ್ರೆಂಡ್ಸ. ನೋಡಿರಿ ಫ್ರೆಂಡ್ಸ, ಈಗ ನಾ ರೆಡಿ ಆದೆ ರೀ. ನಮ್ಮ ಮನೆಯವರು ಬಿಟ್ಟು ಬರಾಕ ಬರಾಕತ್ತಾರ ರೀ ಫ್ರೆಂಡ್ಸ. ಅವ್ರು ಇಲ್ಲೇ ಇರ್ತಾರೆ, ನಾನು ಸುಮ್ಮ ಅಷ್ಟ ಹೊಂಟೇವ್ರಿ. ಅಲ್ಲಿಂದ ಸವಣೂರಿಂದ ನಾ ಸವಣೂರು ಮಠ ಅಂದ್ರೆ ನಮ್ಮ ಅಕ್ಕ ಬರ್ತಾರೆ ರೀ. ಅಲ್ಲಿಂದ ನಮ್ಮ ಅಪ್ಪ ಆಮೇಲೆ ನಾನು ಹೋಗೋದ್ರಿ. ಈಗ ನೋಡ್ರಿ ನಾವು ಇಂಡಸ್ಟ್ರಿಯಲ್ ಏರಿಯಾ ಕಡೆಯಿಂದ ಹೋಗ್ತಾ ಇದ್ದೀವಿ ರೀ. ಅಂದ್ರೆ ಇಲ್ಲೇ ಒಂದು ಸ್ವಲ್ಪ ಸಮೀಪ ಆಗ್ತೈತ್ರಿ ಫ್ರೆಂಡ್ಸ್, ಅದ್ರ ಸಂಬಂಧ ಇಲ್ಲಿಂದನ ಹೋಗ್ತೀವಿ ನಾವು ಯಾವಾಗ್ಲೂ. I B M R college ಕಡೆ ಐತ್ರಿ ಇದು, ಹೊಸ ರೋಡ್ ಮಾಡಿದಾರ್ರಿ. ಸೊ ಹೋಗ್ತಾ ಇದ್ದೀವಿ ರೀ ಈಗ ಬಸ್ ಸ್ಟ್ಯಾಂಡ್ ನೋಡ್ರಿ. ಅಲ್ಲಿಂದ ಬಂದು ಇಲ್ಲೇ ಬಸ್ ಕೇಳಿದ್ದೀರಪ್ಪ, ಬಸ್ ಇಲ್ಲೇ ಇರ್ಲಿಲ್ಲ ರೀ. ಸವಣೂರು ಬಸ್ ಎಂಟು ಗಂಟೆ ಹಚ್ತಾರಂತ್ರಿ. ಮತ್ತು ಹಾವೇರಿ ಶಿಗ್ಗಾಂವ್ ಬಸ್ ಹೋಗ್ಬೇಕಂದ್ರೆ ಅದು ನಾನ್ ಸ್ಟಾಪ್ ಇದ್ದು ರೀ ಎಲ್ಲ ಬಸ್. ಯಾವ ಶಿಗ್ಗಾಂವ್ ಬಸ್ ಹತ್ತಿದ್ದು ಹಚ್ಚಿದ್ದೇ ಇಲ್ಲರಪ್ಪ ಫ್ರೆಂಡ್ಸ್. ಅದ್ರ ಸಂಬಂಧ ಇಲ್ಲಿ ಒಂದು ಅರ್ಧ ತಾಸು ಟೈಮ ಹೋಗ್ಬಿಡ್ತ್ರಿ ನಂದು ಇವತ್ತು. ಫ್ರೆಂಡ್ಸ್ ನೋಡ್ರಿ ಈಗ ಬಸ್ ಬಂದೈತ್ರಿ, ಸವಣೂರು ಬಸ್ ಹತ್ತೀನಿ ರೀ ನಾನು. ಡೈರೆಕ್ಟ ಎಂಟು ಗಂಟೆ ಬಂದೈತ್ರಿ ಅದು. ಬಿಡಾಕತ್ತಾರ್ರಿ. ಈಗ ನೋಡ್ರಿ ಬಸ್ ಸ್ಟ್ಯಾಂಡ್ನಾಗ ಕುಂತೀನಿ ಬಸ್ನ್ಯಾಗ. ಸಾರಿ ಖಾಲಿ
ಆ ಕಡೆ.
ನೋಡ್ರಿ ಹುಬ್ಳಿಯಿಂದ ಈಗ ಸವಣೂರ್ಗೆ ಹೊಂಟೇನ್ರಿ ಫ್ರೆಂಡ್ಸ. ಸೊ ಭಾಳ ದಿನ ಆಗಿತ್ತಲ್ರಿ ಹೋಗಿ ಬಂದು, ಈಗ ಮತ್ತೆ ಹೋಗ್ತಾ ಇದ್ದೀನಿ ರೀ. ಒಂದು ಕಡೆ ಖುಷಿನೂ ಐತ್ರಿ, ಒಂದು ಕಡೆ ದುಃಖನೂ ಐತ್ರಿ ಫ್ರೆಂಡ್ಸ. ಆಗಲೇ ನೋಡ್ರಿ ಬೈಪಾಸ್ ಕಡೆ ಬಂದ್ವಿ ರೀ ನಾವು. ಈಗ ಬೈಪಾಸ್ ಕಡೆಯಿಂದ ಈಗ ನಿಂತ್ಕೊಂತ ನಿಂತ್ಕೊಂತ ಹೋಗ್ಬೇಕಂದ್ರೆ ಭಾಳ ಲೇಟ್ ಆಗ್ತೈತ್ರಿ. ಸೊ ಮುಂದೇನೋ ಈಗ ಶಿಗ್ಗಾಂವ್ಗೂ ನಿಂತು ಹೋಗ್ಬೇಕ್ರಿ ಇದು. ಆಮೇಲೆ ಅಲ್ಲಿಂದ ಹಳ್ಳಿ ಹಳ್ಳಿ ಅದಾವ್ರಿ ಫ್ರೆಂಡ್ಸ. ಹಳ್ಳಿ ಹಳ್ಳಿ ನಿಂತ್ಕೊಂತ ಹೋಗ್ಬೇಕಂದ್ರೆ ಯಾವಾಗ ಹೋಗ್ ಹೋಗ್ತೈತೆ ಏನ್ರಿ. ಈಗ ಹತ್ತುವರೆ ಬಸ್ ಸಿಗೋ ಬರ್ತೈತ್ರಿ ಅಲ್ಲಿ ಸವಣೂರಿಂದ ಶಿರ್ಬಡ್ಗಿಗೆ ಹೋಗಾಕ. ಅಲ್ಲಿ ತನಕ ಅಂದ್ರೆ ನಾನು ಹತ್ತುವರೆ ತನಕ ಅಂದ್ರೆ ನಾನು ಈಗ ಸವಣೂರಾಗ ಇರ್ಬೇಕು ರೀ. ಈಗ ಇನ್ನೂ ಬೈಪಾಸ್ಗೆ ಐತ್ರಿ ಫ್ರೆಂಡ್ಸ, ಎಂಟೂವರೆ ಆದ್ರೂ ಟೈಮ.
ಈಗ ನೋಡ್ರಿ ಹೊಂಟೈತ್ರಿ ಬಸ್ ಬೈಪಾಸ್ ಕಡೆಯಿಂದ. ಸೊ ಮುಂದೆ ಹೋಗೋ ತನಕ ಅಂದ್ರೆ ಅಲ್ಲಿ ದೊಡ್ಡ ಅನಾಹುತನ ಆಗೈತ್ರಿ ಫ್ರೆಂಡ್ಸ. ಒಂದು ಬಸ್ ಆಮೇಲೆ ಏನೋ ಟೆಂಪೋ ಏನೋ ಗೊತ್ತಿಲ್ಲ ರೀ, ಅದು ನನಗೆ ಗೊತ್ತಾಗತ್ತಿಲ್ಲ ರೀ ಫ್ರೆಂಡ್ಸ. ಅದು ಆಕ್ಸಿಡೆಂಟ್ ಆಗಿಬಿಟ್ಟೈತ್ರಿ ಇಲ್ಲಿ. ಬಸ್ನ್ಯಾಗ ಕುಂತಿದ್ದ ಜನ ಎಲ್ಲ ಹಂಗೆ ಬಿದ್ದು ಬಿದ್ದು ನೋಡಾಕತ್ತಾರ ರೀ ಫ್ರೆಂಡ್ಸ. ನನಗಂತ್ರ ನಗುನ ಬರಾಕತ್ತೈತ್ರಿ. ನೋಡ್ರಿ ಈ ಕಡೆ ಯಾರಿಗೋ ಪೆಟ್ಟು ಬಿದ್ದೈತ್ರಿ. ಸೊ ಜನ ಎಲ್ಲ ಕೂಡಿಬಿಟ್ಟಾರ್ರಿ. ಆ ಕಾರ್ನಾಗ ಇರ್ಬೇಕ್ರಿ ಬಹುಶಃ ಅವರು, ಅಲ್ಲೇ ನೋಡಾಕತ್ತಿದ್ರು. ಆಮೇಲೆ ಪೊಲೀಸರು ಎಲ್ಲ ಎನ್ಕ್ವೈರಿ ಮಾಡಾಕತ್ತಿದ್ರು ಫ್ರೆಂಡ್ಸ. ಅದು ಏನೋ ಬಸ್ ತಪ್ಪೈತ್ರಿ. ಯಾಕಪ್ಪ ಅಂದ್ರೆ ಅದು ಬಸ್ ನಮ್ಮದು ಫಸ್ಟ್ ಹೋಗೋದ್ರಿ. ಅದು ಇನ್ನೊಂದು ಬಸ್ ನಮ್ಮ ಮುಂದೆ ಬಂದಿದ್ದ ಬಸ್ ನಮ್ಗೆ ತರಬಿ ಆಮೇಲೆ ತಾ ಆ ಬಸ್ ಮುಂದ್ಗಡೆ ಹೋತ್ರಿ ಫ್ರೆಂಡ್ಸ. ಆವಾಗ ಈ ಅನಾಹುತ ಆಗ್ಬಿಡ್ತ್ರಿ. ಅದೇ ಇದಾಗ ಹೌದು ನೋಡ್ರಿ ಕಾರ್ ನಾ ತೋರ್ಸಾಕತ್ತೇನೆ ರೀ. ಇದ ಕಾರ್ಗೆ ಗುದ್ದು ಬಿಟ್ಟಾರ್ರಿ. ಕಾರ್ ಐತೆ ಏನು ಟೆಂಪೋ ಐತೆ ನನಗೂ ಗೊತ್ತಿಲ್ಲ ರೀ ಇದು. ಸೊ ಅದ್ರಾಗ ಒಂದು ಸ್ವಲ್ಪ ತೆಗ್ದಿದ್ದೀನಿ ರೀ ನೋಡ್ರಿ. ಇಲ್ಲೇ ಮಧುರೈ ರೋಡು, ಆಮೇಲೆ ಇನ್ನೊಂದು ಯಾವುದೋ ಒಂದು ರೋಡ್ ಐತ್ರಿ, ಚಿತ್ರದುರ್ಗ ರೋಡ್ ಆ ಕಡೆಯಿಂದ. ಈಗ ಈಗ ನೋಡ್ರಿ ಶಿಗ್ಗಾಂವ್ ಬಸ್ ಸ್ಟ್ಯಾಂಡ್ ಬಂದೇನಿ ರೀ ಫ್ರೆಂಡ್ಸ. ಶಿಗ್ಗಾಂವ್ದಾಗ ಏನೋ ಒಂದು ಸ್ವಲ್ಪ ನಿಲ್ ನಿಂತ್ಕೊಂತ್ರಿಪ್ಪ ಒಂದು ಹತ್ತು ಹದಿನೈದು ನಿಮಿಷದಾಗ. ಈಗ ನೋಡ್ರಿ ಹೊಂಟೈತಿ ಬಸ್. ಸೊ ಆಗಲೇ ಇದು ಸವಣೂರು ಬಂದೈತ್ರಿ. ಸವಣೂರು ಬಂದು ವಿಡಿಯೋ ತೆಗಿಯಾಕತ್ತೀರಿ ಫ್ರೆಂಡ್ಸ. ಸೊ ನನ್ನ ವಾಯ್ಸ್ ಒಂದು ಸ್ವಲ್ಪ ಚೇಂಜಸ್ ಬರಾಕತ್ತೈತೆ ಅಂತ ನಾ ಅನ್ಕೊಳಕತ್ತೇನೆ ರೀ. ಅದ್ರ ಬಗ್ಗೆ ನಾನು ನಾಳೆ ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ. ಯಾಕೆಂತ ಈಗ ಸವಣೂರು ಬಸ್ ಸ್ಟ್ಯಾಂಡ್ ಬಂತ್ರಿ. ಯಾಕಂದ್ರೆ ನಾನು ಈಗ ಹೇಳೋ ಪರಿಸ್ಥಿತಿಲಿ ಇಲ್ರಿ ಫ್ರೆಂಡ್ಸ ಇವೆಲ್ಲ. ಸೊ ಅದಕ್ಕಾಗಿ ನಾನು ಇದು ವಾಯ್ಸ್ ಓವರ್ನ ಕೊಟ್ಟಿದ್ದೀನಿ ರೀ. ಈಗ ನೋಡ್ರಿ ನಾನು bus stand Savanur bus stand ಬಂದರೆ ಇಲ್ಲಿ ಆಪಾನು ಬಂದು ಕುಂತಿದ್ದಾರೆ
ಫ್ರೆಂಡ್ಸ್. ನೋಡ್ರಿ ಈಗ ಸವಣೂರ್ ಬಸ್ ಸ್ಟ್ಯಾಂಡ್ದಾಗ ಬಂದಿದ್ವಿ ರೀ. ಈಗ ಬಸ್ ಬಂದೈತಿ. ನಾನು ಅಪ್ಪ ಕುಂತೀರಿ. ಅಪ್ಪನು ಮಕ್ಕಳೆಲ್ಲ ನೋಡ್ರಿ ಮನೆಗೆ ಬಂದಿದ್ದಾನ. ಇಲ್ಲಿಕ ಹಾಯ್ ಹೇಳ. ಹಾಯ್, ಹೆಂಗಿದ್ರಿ? ಹೆಂಗಿದ್ರಪ್ಪ? ಹೇಳಕ್ ಬರಂಗಿಲ್ರಿ. ಈಗ ಊರಿಗೆ ಹೊಂಟೇವ್ರಿ ಸಿರ್ಬಡ್ಗಿಗೆ. ನೋಡೋಣ್ರಿ ಫ್ರೆಂಡ್ಸ್, ಎಷ್ಟೊತ್ತಿಗೆ ಹೋಗ್ತೈತೆ ಏನೋ ಬಸ್. ಕುಂತೇವ್ರಿ ಭಾಳ ತಾತ್ ಬಂದ್ ಕುತ್ಕೊಂಡ್. ನಮ್ಮ ಅಕ್ಕ ನಾವ್ ಆಬಾ ಅಂತರು ಜಲ್ದಿನ ಬಂದ್ ಕುಂತಾರ.
ಇದು ಸವಣೂರು ನಾಕ ನೋಡ್ರಿ ಫ್ರೆಂಡ್ಸ. ಇದು ನಾಕ ಅಂದ್ರೂ ಕೆರೆ ಅಂತೀವಲ್ರಿ. ಇಲ್ಲೇ ದೀಪ ಹತ್ತಿತ್ರಿ ಒಂದು ಟೈಮ್ನಾಗ, ಅಂದ್ರೂ ಒಂದು ಮೂರ್ನಾಲ್ಕು ವರ್ಷದ ಹಿಂದೆ ಇಲ್ಲೇ ತನ್ನಿಂದ ತಾನ ದೀಪ ಹತ್ ಹತ್ತಿತ್ರಪ್ಪ. ಈಗ ಏನು ಇಲ್ರಿ. ಈಗ ನೀರ್ನು ನೋಡ್ರಿ ಎಷ್ಟು ಇದಾಗೈತಿ, ಕೆಟ್ಟ ಬಿಸಿಲು ಅಂತ ಐತಲ್ರಿ.
ನೋಡ್ರಿ ಫ್ರೆಂಡ್ಸ್, ನಮ್ ಸಿರ್ಬಡ್ಗಿ ಬಂತ್ರಿ.
ಇದು ದರ್ಗಾ ನೋಡ್ರಿ. ಫೈನಲಿ ನೋಡ್ರಿ ಫ್ರೆಂಡ್ಸ, ನಾ ಅಮ್ಮನ ಮನೆಗಂತ್ರ ನಾವು ಬಂದಾಯ್ತ್ರಿ. ಈಗ ಬಂದ್ವಿ ರೀ. ಅದ ಬಂದು ಒಂದು ಸ್ವಲ್ಪ ಹಾಲು ಹಾಲು ತಂದಿದ್ವಿ ರೀ. ಅಕ್ಕ ಅಪ್ಪ ತಗೊಂಡಿದ್ರಿ ಅಲ್ಲೇ. ನನ್ಕಿಂತ ಮುಂಚೆನೇ ಬಂದಿದ್ರಲ್ರಿ, ತೊಗೊಂಡಿದ್ರ. ಅದ ಬಿಸಿ ಮಾಡಕತ್ತಾರ್ರಿ ಅಪ್ಪ. ಬಂದ ಕೂಡಲೇ ಕುಕ್ಕಿಂಗ್ ನಡ್ದೈತ್ರಿ ನಾವು ಅಪ್ಪಂದ.